ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಮುರಳಿ ಮೋಹನ್ ರವರ ಪಕ್ಷ ಸಂಘಟನಾ ಕಾರ್ಯವೈಖರಿಯನ್ನು ಸಹಿಸದ ವಿರೋಧ ಪಡಿಸುತ್ತಿರುವ ಕಾಂಗ್ರೆಸ್ ಪಕ್ಷದ ಕೆಲವು ಮುಖಂಡರು ಮುರಳಿ ಮೋಹನ್ ಅವರನ್ನು ತೇಜೋವಧೆ ಮಾಡುತ್ತಿರುವುದನ್ನು ಸಹಿಸುವುದಿಲ್ಲ ಎಂದು ತಾಲೂಕು ಮಹಿಳಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷೆ ಅನ್ನಪೂರ್ಣ ಹೇಳಿದ್ದಾರೆ. ಶುಕ್ರವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 16ರಂದು ನಡೆದ ಜನಸ್ಪಂದನ ಕಾರ್ಯಕ್ರಮವು ಹಾಸನ ಜಿಲ್ಲಾ ಮಂತ್ರಿ ಕೃಷ್ಣ ಬೈರೇಗೌಡ ನೇತೃತ್ವದಲ್ಲಿ ಅತ್ಯಂತ ಶಿಸ್ತಿನಿಂದ ಹಾಗೂ ಯಶಸ್ವಿಯಾಗಿ ನಡೆಯಿತು. ಬೆಳಗ್ಗೆ 11ರಿಂದ ಸಂಜೆವರೆಗೂ ನಡೆದ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳಿಗೆ ಸೂಕ್ತ ಸ್ಪಂದನೆ ದೊರೆತು ಯಾವುದೇ ಅಡಚಣೆ ಇಲ್ಲದೆ ಕಾರ್ಯಕ್ರಮ ಸುಗಮವಾಗಿ ನಡೆಯಿತು. ಸಂಜೆ ವೇಳೆಗೆ ಪ್ರೋಟೋಕಾಲ್ ಹಾಗೂ ಶಿಷ್ಟಾಚಾರದಂತೆ ಅಧಿಕಾರಿಗಳೊಂದಿಗೆ ನಡೆದ ಸಭೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಮುರಳಿ ಮೋಹನ್ ರವರು ಸಹಭಾಗಿಯಾಗಿದ್ದರು. ಆದರೆ ಇದನ್ನು ಸಹಿಸದ ಸಣ್ಣಸ್ವಾಮಿ ಅವರು ಯಾಕೆ ಇಲ್ಲಿ ಕುಳಿತಿದ್ದೀರಾ ಎಂಬ ಕಾರಣ ಮುಂದಿಟ್ಟುಕೊಂಡು ಅಸಭ್ಯವಾಗಿ ವರ್ತಿಸಿ ಗಲಾಟೆ ನಡೆಸಲು ಯತ್ನಿಸಿದ್ದರು. ಈ ಸಂದರ್ಭದಲ್ಲಿ ಪರಿಸ್ಥಿತಿ ಗಂಭೀರವಾದಂತೆ ನೋಡಿಕೊಳ್ಳಲು ಪೊಲೀಸರು ಸಣ್ಣಸ್ವಾಮಿಯವರನ್ನು ಹೊರಗೆ ಕರೆದುಕೊಂಡು ಹೋದರು. ಅಲ್ಲಿ ಯಾವುದೇ ಹಲ್ಲೆ ಅಥವಾ ಅಶಾಂತಿ ನಡೆದಿಲ್ಲ. ಆದರೂ ಸಣ್ಣಸ್ವಾಮಿಯವರು ಈ ವಿಷಯವನ್ನು ದೊಡ್ಡದಾಗಿ ಬಿಂಬಿಸಿ ಕಾಂಗ್ರೆಸ್ ಪಕ್ಷದ ಹಾಗೂ ಮುರಳಿ ಮೋಹನ್ ಅವರ ಗೌರವಕ್ಕೆ ಧಕ್ಕೆ ತರುವ ಉದ್ದೇಶದಿಂದ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಹೇಳಿದರು. ಸಕಲೇಶಪುರ ಕ್ಷೇತ್ರಕ್ಕೆ ಮೀಸಲಾತಿ ಬಂದ ನಂತರ ಸಣ್ಣಸ್ವಾಮಿ ಅವರು ಚುನಾವಣೆಗೆ ಸ್ಪರ್ಧಿಸಿ ಸೋಲು ಕಂಡರು. ಆ ಬಳಿಕ ಪಕ್ಷ ಸಂಘಟನೆಗೆ ಯಾವುದೇ ರೀತಿಯ ಕೊಡುಗೆ ನೀಡದೆ ಕಾರ್ಯಕರ್ತರು ನಡೆಸುವ ಕಾರ್ಯಕ್ರಮಗಳಿಗೆ ಬಂದು ಗಲಾಟೆ ಮಾಡುವುದು, ಕಾರ್ಯಕ್ರಮಗಳನ್ನು ಅಡ್ಡಿಪಡಿಸುವುದನ್ನೇ ತಮ್ಮ ಚಟವನ್ನಾಗಿಸಿಕೊಂಡಿದ್ದಾರೆ. ಇದಕ್ಕೆ ವಿರುದ್ಧವಾಗಿ ಮುರಳಿ ಮೋಹನ್ ಅವರು ಕಳೆದ 10 ವರ್ಷಗಳಿಂದ ಸಕಲೇಶಪುರ ಹಾಗೂ ಆಲೂರು ಕ್ಷೇತ್ರಗಳಲ್ಲಿ ನಿರಂತರವಾಗಿ ಸಕ್ರಿಯರಾಗಿದ್ದು, ಪಕ್ಷ ಸಂಘಟನೆ, ಜನಸಂಪರ್ಕ, ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡುವ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಸ್ತಿತ್ವತೆ ಪ್ರಶ್ನಾರ್ಥಕವಾಗಿದ್ದಾಗ ಇಂದು ಪಕ್ಷವನ್ನು ಜೀವಂತವಾಗಿ ಕಟ್ಟಿದವರಲ್ಲಿ ಮುರಳಿ ಮೋಹನ್ ಪ್ರಮುಖರು. 2022ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸೋಲು ಕಂಡರೂ ಸಹ 45,000 ಮತಗಳನ್ನು ಪಡೆದಿದ್ದಾರೆ. ಸೋಲಿನ ನಂತರವೂ ಕ್ಷೇತ್ರವನ್ನು ಬಿಟ್ಟು ಹೋಗದೆ ಜನರೊಂದಿಗೆ ನಿಂತು ಸೇವೆ ಮಾಡುತ್ತಿದ್ದಾರೆ. ಇದೊಂದು ಅಪರೂಪದ ರಾಜಕೀಯ ಬದ್ಧತೆ. ಕೆಲವರು ಮುರಳಿ ಮೋಹನ್ ಹೊರಗಿನಿಂದ ಬಂದವರು ಎಂದು ಟೀಕಿಸುತ್ತಾರೆ. ಆದರೆ ಇಂದಿರಾ ಗಾಂಧಿಯವರು ಚಿಕ್ಕಮಗಳೂರಿನಲ್ಲಿ, ರಾಹುಲ್ ಗಾಂಧಿಯವರು ವಯನಾಡಿನಲ್ಲಿ ಸ್ಪರ್ಧಿಸಿ ಗೆದ್ದ ಉದಾಹರಣೆಗಳಿವೆ. ಕ್ಷೇತ್ರದ ಅಭಿವೃದ್ಧಿ ಮಾಡುವ ಉದ್ದೇಶವೇ ಮುಖ್ಯ. ಅದು ಮುರಳಿ ಮೋಹನ್ ಅವರಲ್ಲೂ ಸ್ಪಷ್ಟವಾಗಿ ಕಾಣುತ್ತದೆ. ಸಕಲೇಶಪುರದಲ್ಲಿ ಗಂಭೀರವಾದ ಆನೆ ಮಾನವ ಸಂಘರ್ಷ ಸೇರಿದಂತೆ ಅನೇಕ ಸಮಸ್ಯೆಗಳಿವೆ. ಈ ಎಲ್ಲಾ ವಿಷಯಗಳನ್ನು ಸರ್ಕಾರದ ಗಮನಕ್ಕೆ ತರುವಲ್ಲಿ ಮುರಳಿ ಮೋಹನ್ ರವರು ಇತರ ನಾಯಕರು ಹಾಗೂ ಸಂಘಟನೆಗಳೊಂದಿಗೆ ಸೇರಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದಾರೆ. ಆನೆ ಕಾರಿಡಾರ್ ಅಭಿವೃದ್ಧಿ, ಸಾರ್ವಜನಿಕರ ಹಿತಾಸಕ್ತಿ ಯೋಜನೆಗಳು ಎಲ್ಲದರಲ್ಲೂ ಅವರ ಪಾತ್ರ ಮಹತ್ವದ್ದು. ಮುರಳಿ ಮೋಹನ್ ರವರು ಜಾತಿ ಪಕ್ಷ ಭೇದವಿಲ್ಲದೆ ಎಲ್ಲರನ್ನೂ ಒಂದಾಗಿ ನೋಡಿಕೊಂಡು ಕಾರ್ಯಕರ್ತರನ್ನು ಗೌರವದಿಂದ ಕಾಣುತ್ತಾರೆ. ನನಗೆ 45,000 ಮತ ನೀಡಿದ ಜನರಿಗೆ ನಾನು ಋಣಿಯಾಗಿದ್ದೇನೆ ಎಂಬ ಭಾವನೆಯೊಂದಿಗೆ ಅವರು ಕೆಲಸ ಮಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಡೆಯಲಿರುವ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಜಯ ಸಾಧಿಸಲಿದೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮುರಳಿ ಮೋಹನ್ ರವರನ್ನು ಎಂಎಲ್ಎ ಆಗಿ ನೋಡುವ ವಿಶ್ವಾಸ ನಮಗೆ ಇದೆ. ನಾವು ಅವರನ್ನು ಗೆಲ್ಲಿಸುತ್ತೇವೆ ಎಂದರು.
ಒಳಗಡೆ ಏನಿರುತ್ತೆ, ಯಾರಿಗೆ ಮೀಟಿಂಗ್ ತಗೊಂಡಿರ್ತಾರೆ ಅವ್ರು ಮಾತ್ರ ಅಲ್ಲಿ ಹೋಗಿರ್ಬೇಕಲ್ವಾ? ಅಂತ ಸಣ್ಣ ಸ್ವಾಮಿಯವರು ಅದೇ ಥರ ಎಲ್ಲರೂ ಕಾಮನಾಗಿ ಒಂದೊಂದು ಹುದ್ದೆಲಿ ಇರ್ತಾರೆ. ಎಲ್ಲರೂ ಹೋಗಿ ನಿಂತ್ಕೊಂಡ್ರೆ ಅದ್ರಲ್ಲಿ ಅರ್ಥನೇ ಇರೋದಿಲ್ಲ ಅಲ್ವಾ?
ಇಲ್ಲ, ಅಲ್ಲಿ ಇದ್ದವರು ಹೇಳೋದು ಅಂತಂದ್ರೆ, ಏ ತೆಗೆದು ಹಾಕ್ರಿ, ಹೊರಗಡೆ ಹೊರಗಡೆ ಹಾಕ್ರಿ ಅಂದ್ಬಿಟ್ಟು ಏನೋ ಮಾತಾಡಿದ್ದಾರೆ ಅಂದ್ಬಿಟ್ಟು.
ಇವ್ರಿಗೆ ಸಣ್ಣ ಸ್ವಾಮಿಯವರಿಗೆ ಪಕ್ಷನ ಗೆಲ್ಸೋಕ್ಕೂ ಆಗಲ್ಲ, ಸೋಲ್ಸೋಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿಲಿ ಇದ್ದಾರೆ ಅವರು.
ಬೇರೆ ಪಕ್ಷದವ್ರ ಜೊತೆ ಅಡ್ಜಸ್ಟ್ಮೆಂಟ್ ಆಗಿಬಿಟ್ಟು ಇವರು ಪಕ್ಷದಲ್ಲಿ ಇದ್ಕೊಂಡು ಈ ರೀತಿ ಮಾಡೋದು ತರವಲ್ಲ ಅಂದ್ಕೊಂಡಿದ್ದೀನಿ ನಾನು. ಯಾಕೆ ಅಂತ ಹೇಳಿದರೆ ಇವರು ಸೀನಿಯರ್, ಇವರು ಸೀನಿಯರಾಗಿ ಇದ್ಕೊಂಡು ಪಕ್ಷದಲ್ಲಿ ಒಂದು ಸೀನಿಯರ್ ಲೀಡ್ರಾಗಿ ಇದ್ಕೊಂಡು ಇವ್ರು ಯಾವ ರೀತಿ ಇರ್ಬೇಕು ಇವರು? ಅದನ್ನು ಬಿಟ್ಬಿಟ್ಟು ಇವರು ಸೀನಿಯರಾಗಿ ಇದ್ಕೊಂಡೆ ಪಕ್ಷದಲ್ಲಿ ಬೇರೆ ಪಕ್ಷದವ್ರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇವರು ಬೇರೆ ಪಕ್ಷದವ್ರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂದ್ಕೊಂಡಿದ್ದೀನಿ ಸರ್.
ಸರ್, ಕಾರ್ಯಕ್ರಮಕ್ಕೆ ಬಂದಿರೋದೇ ಪಿತೂರಿ ಮಾಡಬೇಕು ಅಂತ.
ಅದೊಂಥರ ನಾಚಿಕೆಗೇಡು ಅಂದ್ಕೊಂಡಿದ್ದೀವಪ್ಪ ನಾವು.
ಕಾರ್ಯಕ್ರಮಕ್ಕೆ ಬಂದಿರೋದೇ ಪಿತೂರಿ ಮಾಡಬೇಕು ಅಂತ, ಇನ್ನೇನು ಇಲ್ಲ ವಿಷಯ.
ಬೈರ್ಮುಡಿ ಚಂದ್ರಣ್ಣವರ ಕಾರ್ಯವೈಖರಿ ನೋಡಿ, ಅವ್ರ ನಾಯಕತ್ವನ ನೋಡಿ ನಾನು ಇಲ್ಲಿಗೆ ಬಂದಿದ್ದೀನಿ. ಹಾಗಾಗಿ ಇವರು ನಾನು ಅವಾಗ ಇದ್ದಾಗ ನಾನು ಎಷ್ಟೋ ಸಲ ನೋಡಿದ್ದೀನಿ, ಇವ್ರುಗಳು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡವರು ಬೇರೆ ಪಕ್ಷದವ್ರ ಜೊತೆ ಕಮಿಟ್ ಆಗಿ ಇದ್ಕೊಂಡು ಅವ್ರ ಜೊತೆನೇ ಎಲ್ಲನೂ ಮಾಡ್ಕೊಂಡು ಅವರು ಸಪೋರ್ಟ್ ಮಾಡ್ಕೊಂಡಿರೋದಿದ್ದಾಗ ನನಗೆ ತುಂಬ ನೋವಾಗ್ತಿತ್ತು ಅವಾಗ. ಯಾಕಪ್ಪ ಇವರು ಆ ಪಕ್ಷದಲ್ಲಿ ಇದ್ಕೊಂಡು ಇವ್ರು ಹಿಂಗೆಲ್ಲ ಬಂದ್ಬಿಟ್ಟು ಬೇರೆ ಪಕ್ಷಕ್ಕೆಲ್ಲ ಈ ಥರ ಈ ಪಕ್ಷಗಳಿಗೆಲ್ಲ ಬಂದು ಸಪೋರ್ಟ್ ಮಾಡ್ತಿದ್ದಾರೆ ಅನ್ನಿಸ್ತಾ ಇತ್ತು. ಅಂಥವ್ರನ್ನ ಫಸ್ಟು ಉಚ್ಚಾಟನೆ ಮಾಡಬೇಕು. ಪಕ್ಷ ಪಕ್ಷದಲ್ಲಿ ಇದ್ಕೊಂಡು ಇವರು ಈ ಒಂದು ಪಕ್ಷನ ಡ್ಯಾಮೇಜ್ ಮಾಡಿರೋ ಅಂತ ಮಾಡ್ತಾ ಇದ್ದಾರೆ, ಅಂಥವ್ರನ್ನ ಫಸ್ಟು ಉಚ್ಚಾಟನೆ ಮಾಡಬೇಕು. ಹಾಗೇನೆ ಮುರಳಿ ಸರ್ ಏನಿದ್ದಾರೆ, ಅವರು ಎಲ್ಲರನ್ನೂ ಸಹ ಒಂದೇ ರೀತಿ ನೋಡ್ತಾ ಇದ್ದಾರೆ. ಅವರು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಯಾವುದೇ ಪಕ್ಷ ಅನ್ನೋದಿಲ್ಲ, ಬಂದ ಜನಗಳನ್ನ ಕಷ್ಟ ಸುಖ ಸ್ಪಂದಿಸ್ತಾ ಇದ್ದಾರೆ. ಅವರು ಸೋತ್ರು ಬಂದರು ಸೋತ್ರು ಸೋತ್ರು ಸಹ ನಮ್ಮ ಕ್ಷೇತ್ರದಲ್ಲಿ ಇದ್ಕೊಂಡು ಎಲ್ಲರ ಕಷ್ಟ ಸುಖನ ನೋಡ್ಕೊಂಡು ಅವರ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ನಾವು ಗೆಲ್ಸೇ ಗೆಲ್ಲಿಸ್ತೀವಿ, MLA ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್.
ಈ ಸಂದರ್ಭ ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಗೌರಮ್ಮ, ಲೋಲಾಕ್ಷಿ, ಸಾಯಿರಾ ಬಾನು, ಮಾಜಿ ಪುರಸಭಾ ಅಧ್ಯಕ್ಷೆ ಕೌಶಲ್ಯ ಲಕ್ಷ್ಮಣಗೌಡ ಉಪಸ್ಥಿತರಿದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.